haveriಯಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ತಿರುಪತಿಗೆ ಹೋಗ್ತಾ ಇದ್ದಂತ ಕಾರು ಏಕಾಏಕಿ ಪಲ್ಟಿಯಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಸ್ಥಳದಲ್ಲೇ ನಾಲ್ವರು ಸಾವನ್ನಪ್ಪಿರ್ತಕ್ಕಂಥದ್ದು, ಆರು ಜನರಿಗೆ ಗಂಭೀರ ಗಾಯವಾಗಿದೆ. haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹಲಿಗೇರಿ ಬೈಪಾಸ್ ಬಳಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇನ್ನು ದೇವರ ದರ್ಶನಕ್ಕೆ ಅಂತ ತಿರುಪತಿಗೆ ತೆರಳ್ತಾ ಇದ್ದಂತ ನಗರದ ಸಮಂಗಡಿ ಮತ್ತು ಬಾರ್ಕಿ ಕುಟುಂಬದವರಿಗೆ ಈ ಒಂದು ಘಟನೆ ನಡೆದಿ ನಡೆದಿರ್ತಕ್ಕಂಥದ್ದು. ಇನ್ನು ಮೃತರ ವಿವರವನ್ನ ನೋಡೋದಾದ್ರೆ ಸುರೇಶ್ ವೀರಪ್ಪ ಜಾಡಿ, ಐಶ್ವರ್ಯ ವೀರಪ್ಪ ಬಾರ್ಕಿ, ಚೇತನ ಪ್ರಭುರಾಜ್ ಸಮಂಗಡಿ, ಪವಿತ್ರ ಪ್ರಭುರಾಜ್ ಸಮಂಗಡಿ ಮೃತ ದುರ್ದೈವಿಗಳಾಗಿದ್ದಾರೆ. ಆ ಏನೋ ಒಂದು ತಿರುಪತಿಗೆ ದೇವರ ದರ್ಶನಕ್ಕೆ ಅಂತೇಳಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ, ಒಂದು ಚಾಲಕನ ನಿಯಂತ್ರಣ ತಪ್ಪಿ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇನ್ನು ಆರು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರು ಯಾರು ಅಂತ ನಾನು ಹೇಳ್ತೀನಿ, ಚನ್ವೀರಪ್ಪ ಜಾಡಿ, ಸಾವಿತ್ರ ಜಾಡಿ, ವಿಕಾಸ್ ಹೊನ್ನಪ್ಪ ಬಾರ್ಕಿ, ಹೊನ್ನಪ್ಪ ನೀಲಪ್ಪ ಬಾರ್ಕಿ, ಪ್ರಭುರಾಜ್ ಈರಪ್ಪ ಸಮಂಗಡಿ, ಗೀತಾ ಹೊನ್ನಪ್ಪ ಬಾರ್ಕಿ ಇವರು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂತಹ ಗಾಯಾಳುಗಳಾಗಿದ್ದಾರೆ. ಇನ್ನು ಆ, ಗಾಯಗೊಂಡಿರ್ತಕ್ಕಂತಹ ಗಾಯಾಳುಗಳಿಗೆ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಾ ಇದೆ. ಇಲ್ಲಿ ಏನಂತಂದ್ರೆ ಆ, ಒಂದು ಎರ್ಟಿಗಾ ಕಾರ್ ಅನ್ಸುತ್ತೆ, ಒಂದು ಇಮೇಜ್ ನಲ್ಲಿ ನೋಡಿರ್ತಕ್ಕಂಥದ್ದು ನಾವು ಒಂದು ಫೋಟೋದಲ್ಲಿ ಕಾಣಿಸ್ತದೆ ಎರ್ಟಿಗಾ ಕಾರ್ ಅಂತಂದ ಹೇಳಿ. ಎರ್ಟಿಗಾ ಕಾರ್ನಲ್ಲಿ ತೆರಳ್ತಾ ಇದ್ದಂತ ಕುಟುಂಬ ಇದು. ಆ, ಏನು ಬೆಳಗಿನ ಜಾವ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಏಕಾಏಕಿ ಕಾರು ಪಲ್ಟಿಯಾಗಿರೋದ್ರಿಂದ ಸ್ಥಳದಲ್ಲಿ ಸ್ಪಾಟ್ ಅಲ್ಲಿ ನಾಲ್ಕು ಜನ ಮೃತರಾಗಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಆರು ಜನರನ್ನ ಗಂಭೀರವಾಗಿ ಗಾಯಗಳಾಗಿದೆ. ಅದು ಅವರನ್ನು ಕೂಡ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಗಾಯಗೊಂಡ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಿರ್ತಕ್ಕಂಥದ್ದು. ಇನ್ನು ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಎಫ್ ಎಸ್ ಎಲ್ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ರಾಣೆಬೆನ್ನೂರು ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ನಡೆದಿರ್ತಕ್ಕಂಥದ್ದು. ತಿರುಪತಿಗೆ ಹೋಗ್ತಾ ಇದ್ದಂಥ ಕಾರು ಏಕಾಏಕಿ ನಸುಕಿನ ಜಾವ ಪಲ್ಟಿಯಾಗಿರ್ತಕ್ಕಂಥದ್ದು. ಅಂದ್ರೆ ನಾವು ಯಾಕೆ ಹೇಳ್ತಾ ಇರ್ತೀವಿ ನೋಡಿ, ಡ್ರೈವಿಂಗ್ ಅಲ್ಲಿ ವಾಹನ ಚಾಲನೆ ಮಾಡುವಾಗ ಎಷ್ಟೇ ಹುಷಾರು ಅಂದ್ರೂ ಕೂಡ ತುಂಬಾ ಎಚ್ಚರಿಕೆಯಿಂದ ಗಾಡಿಯನ್ನ ಓಡಿಸ್ಬೇಕಾಗತ್ತೆ. ಯಾಕಂದ್ರೆ ಈಗ ನೋಡಿ, ಎಲ್ಲರಿಗೂ ಯಾವುದು ಒಂದು ಎಷ್ಟೇ ಎಚ್ಚರಿಕೆ ಇದ್ರೂ ಕೂಡ ವಾಹನದಲ್ಲಿ ತುಂಬಾ ನಮಗೆ ಗಂಭೀರತೆ ಒಂದು ಜವಾಬ್ದಾರಿ ಇರಬೇಕು ಅನ್ನೋದು ಇಲ್ಲಿ ತಿಳಿದು ಬರುತ್ತೆ. ನಾವು ನೋಡ್ತಾ ಇದೀವಿ, ತಿರುಪತಿಗೆ ಹೋಗ್ತಾ ಇದ್ದಂಥ ಕಾರು ಏಕಾಏಕಿ ನಸುಕಿನ ಜಾವ ಪಲ್ಟಿಯಾಗಿರೋದ್ರಿಂದ ಸ್ಥಳದಲ್ಲಿ ನಾಲ್ವರು ಒಂದು ಸಾವನ್ನಪ್ಪಿರೋದಲ್ಲದೆ ಆರು ಜನರು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆ ರಾಣೆಬೆನ್ನೂರು ತಾಲೂಕಿನ ಹಲಗೇರಿ ಬೈಪಾಸ್ ಬಳಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ದೇವರ ದರ್ಶನಕ್ಕೆ ಅಂತ ತಿರುಪತಿಗೆ ತೆರಳ್ತಾ ಇದ್ದಂತಹ ಆ ಕುಟುಂಬದವರು ನಗರದ ಸಮಗಂಡಿ ಮತ್ತು ಬಾಕಿ ಆ ಕುಟುಂಬದವರು ಏನು ತೆರಳ್ತಾ ಇದ್ರು. ಈ ಒಂದು ಘಟನೆಯಲ್ಲಿ ನಾಲ್ಕು ಜನ ಮೃತರಾಗಿರೋದನ್ನ ನಾವು ನೋಡ್ತಾ ಇದೀವಿ. ಇನ್ನು ಈ ಈ ಕುಟುಂಬದವರಲ್ಲಿ ನೀವು ಆಲ್ರೆಡಿ ಈ haveriಗೆ ಭೇಟಿ ಕೊಟ್ಟಂತವ್ರು ಎಲ್ಲರೂ ಕೂಡ ನೋಡಿರ್ತಾರೆ. ಯಾಕಂದ್ರೆ ಬಸ್ ನಿಲ್ದಾಣದ ಒಂದು ಮುಂಭಾಗದಲ್ಲಿ ರಸ್ತೆ ಬಳಿ ಒಂದು ಗೂಡಂಗಡಿ ಇತ್ತು ಅವ್ರದ್ದು. ಈ ಪಡ್ಡು ಹೇಗೆ haveri ಅಂತಂದ್ರೆ ಪಡ್ಡು ಹೇಗೆ ಫೇಮಸ್, ಆ ಒಂದು ಫೇಮಸ್ ಆಗಿರ್ತಕ್ಕಂಥ ಫುಡ್ ಅನ್ನ ಫುಡ್ ಅದು ಪಡ್ಡನ್ನ ಮಾಡ್ತಕ್ಕಂತಹ ಆ ಕುಟುಂಬದವರು ಇವರು. ಅವ್ರನ್ನೆಲ್ಲರೂ ಕೂಡ ನೋಡಿರ್ತೀರಿ, ನಿಮಗೆ ಫೋಟೋದಲ್ಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಆ ಆ ಕುಟುಂಬ ಇವತ್ತು ಇನ್ನು ತಿರುಪತಿಗೆ ದೇವರ ದರ್ಶನಕ್ಕೆ ಅಂತ ತೆರಳ್ತಾ ಇತ್ತು. ಅವರನ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ haveri ಜಿಲ್ಲೆಯವರಾಗಿರ್ಬೋದು ಅಥವಾ haveri ಅವರು ಎಲ್ಲರೂ ಕೂಡ ಭೇಟಿಯಾಗಿರ್ತಾರೆ. ಆ ಅಂಗಡಿಯಲ್ಲಿ ಒಂದಲ್ಲ ಒಂದಿನ ಭೇಟಿಯಾಗಿ ಚಾನಲ್ ಕುಡಿದಿರ್ತಾರೆ, ಅವ್ರು ನೋಡಿರ್ತಾರೆ, ಮಾತನಾಡ್ಸಿರ್ತಾರೆ. ಯಾಕಂದ್ರೆ ಸಮಯ ಹೇಗಿರುತ್ತೆ ಅಂತಂದ್ರೆ ದೇವರ ದರ್ಶನಕ್ಕೆ ಅಂತ ಹೇಳಿ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ದೇವರ ದರ್ಶನ, ತಿರುಪತಿ ದೇವರ ದರ್ಶನಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇನ್ನು ಆ ಅದರಲ್ಲಿ ಎರಡು ಮಕ್ಕಳು ಕೂಡ ಇದೆ, ಚಿಕ್ಕ ಮಕ್ಕಳು. ಅವ್ರನ್ನೂ ಕೂಡ ನೋಡಿದಾಗ ತುಂಬಾ ನೋವಿನ ಸಂಗತಿ ಅದು. ಈಗ ಆಲ್ರೆಡಿ ಅವರ ಕುಟುಂಬಸ್ಥರು, ಉಳಿದಂಥ ಕುಟುಂಬಸ್ಥರೆಲ್ಲ ಬಂದು ಅಲ್ಲಿ ಬಂದು ಆ ಆ ಕುಟುಂಬದ ಅವರ ರೋದನೆ, ಆ ಕ್ರು ಆಕ್ರಂದನ ಮುಗಿಲು ಮುಟ್ಟೋ ಥರ ಇದೆ. ಹೀಗಾಗಿ ಗಾಡಿಯಲ್ಲಿ ನಾವು ಎಷ್ಟೇ ಚತುರತೆ ಇದ್ದರು, ಎಷ್ಟೇ ಚಾಲಾಕ್ತನ ಇದ್ರೂ ತುಂಬ ಎಚ್ಚರವಾಗಿ ವಾಹನವನ್ನು ಚಲಾಯಿಸೋದು ಉತ್ತಮ. ಯಾಕಂದರೆ ನಮ್ಮನ್ನೇ ನಂಬಿಕೊಂಡು ಕುಟುಂಬಗಳಿರುತ್ತೆ, ನಿಮ್ಮನ್ನು ನಂಬಿಕೊಂಡು ಬೇರೆ ಬೇರೆ ಕೆಲಸಗಳಿರುತ್ತೆ, ನಿಮ್ಮ ಕುಟುಂಬ ನಿಮ್ಮ ಮೇಲೆ ಅವಲಂಬಿತ ಆಗಿರುತ್ತೆ. ಹಾಗಾಗಿ ಎಷ್ಟೇ ಗಾಡಿಗಳನ್ನು ಸ್ಪೀಡಾಗಿ ಓಡಿಸೋಂಥದ್ದಾಗಲಿ, ಎಷ್ಟೇ ಕಂಡೀಷನ್ ಇದ್ದರೂ ಕೂಡ ತುಂಬ ಎಚ್ಚರವಾಗಿರೋದು ತುಂಬ ಸೂಕ್ತ ಅನ್ನೋದು ನನಗಿದು. ಯಾಕಂದರೆ ದೇವರೇ ತೆರಳ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಘಟನೆ ಆಗಿರೋದು ನಾವು ಸಾಕಷ್ಟು ಕೇಳಿರ್ತೀವಿ. ಯಾವುದೋ ಒಂದು ಶುಭ ಕಾರ್ಯಕ್ಕೂ ಅಥವಾ ಮದುವೆ, ದಿಬ್ಬಣ ಈ ರೀತಿ ಕಾರ್ಯಕ್ರಮಕ್ಕೂ ಅಥವಾ ದೇವರ ಒಂದು ಕಾರ್ಯಕ್ಕೆ ಹೋದಾಗ ಈ ರೀತಿ ಘಟನೆಗಳು ನಡೆದಿದ್ದೆ ಹೆಚ್ಚು. ಹಾಗಾಗಿ ನಾನು ಈ ರೀತಿ ಇಂಥ ದೇವ್ರ ಕಾರ್ಯಕ್ರಮಕ್ಕೆ ಅಥವಾ ಮದುವೆ ಕಾರ್ಯಕ್ರಮಕ್ಕೆ ಹೋದ್ರೆ ಈ ರೀತಿ ಘಟನೆ ನಡೆಯುತ್ತೆ ಅಂತ ಹೇಳ್ತಿಲ್ಲ. ಆದ್ರೆ ಈ ರೀತಿ ಕಾರ್ಯಕ್ರಮಕ್ಕೆ ತೆರಳುವಾಗ ಸಂತೋಷದಿಂದ ಹೋಗ್ತಾ ಇರ್ತೀವಿ, ಅಷ್ಟೇ ಖುಷಿಯಿಂದ ಹೋಗ್ತಾ ಇರ್ತೀವಿ. ಆ ಖುಷಿಯಲ್ಲಿ ನಾವು ಮೈ ಮರೆತು ಬಿಡಬಾರ್ದು. ಆ ಖುಷಿಯಲ್ಲಿ ಒಳಗಡೆ ಮಾತಾಡ್ತಾ ವಾಹನದಲ್ಲಿ ಮಾತನಾಡ್ಕೊಂಡು ಅಥವಾ ಏನೋ ಇದು ಮಾಡ್ಕೊಂಡು ಮೈ ಮರೆತು ವಾಹನ ಚಲಾಯಿಸಬಾರ್ದು. ಹಾಗಾಗಿ ಈ ರೀತಿ ಘಟನೆಗಳು ನಡೆದಿರೋ ಥರ ತಡೆಗಟ್ಟಬೇಕು ಅನ್ನೋದು ನಮ್ಮ ಉದ್ದೇಶ ಕೂಡ, shree karnataka ದ ಒಂದು ಉದ್ದೇಶ ಕೂಡ ಹೌದು. ಹಾಗಾಗಿ ಈ ಒಂದು ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅವರು haveri ಒಂದು haveri ಜಿಲ್ಲೆಯವರು ಅಂದಾಗ ನಮಗೂ ಕೂಡ ತುಂಬಾ ದುಃಖ ಆಗುತ್ತೆ. ಅವರ ಕುಟುಂಬದವರು ಕೂಡ ಅಲ್ಲಿ ಸಾಕಷ್ಟು ಜನ ಸೇರ್ಕೊಂಡು ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಕೂಡ ಹೇಳ್ತಕ್ಕಂಥದ್ದು. ಇನ್ನು ಅಲ್ಲಿ ಒಂದು ಗ್ರಾಮ ಆ ಒಂದು ಸ್ಪಾಟ್ನಲ್ಲಿ ಅಂದ್ರೆ ಅಪಘಾತ ನಡೆದಿರ್ತಕ್ಕಂಥ ಸ್ಪಾಟ್ನಲ್ಲಿ ಅಲ್ಲಿ ಒಂದಿಷ್ಟು ಸ್ಥಳೀಯರು ಮಾತಾಡ್ತಕ್ಕಂಥದ್ದು, ಈ ಅಪಘಾತಕ್ಕೆ ರಸ್ತೆ ಕಾಮಗಾರಿಯ ಅವೈಜ್ಞಾನಿಕ ಕಾಮಗಾರಿಯೇ ಕಾರಣ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಕಾಮಗಾರಿ ಬೇಗ ಬೇಗ ಆಗಿದ್ರೆ ಈ ರೀತಿ ಗ ಅಪಘಾತಗಳು ಆಗ್ತಾ ಇರಲಿಲ್ಲ ಅನ್ನೋದು ಅಲ್ಲಿ ಸ್ಥಳೀಯರ ಒಂದು ಆರೋಪ ಕೂಡ ಆಗಿದೆ. ಹಾಗಾಗಿ ಆ ಈಗ ಅವರ ಕುಟುಂಬದವರು ಕೂಡ ಅಲ್ಲಿ ಬಂದಿದ್ದಾರೆ. ಯಾರೆಲ್ಲ ಏನಾಗಿದೆಯೋ ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಎಷ್ಟೇ ಹುಷಾರಿದ್ರು ಕೂಡ ಗಾಡಿಯನ್ನ ವಾಹನ ಚಲಾಯಿಸುವಾಗ ಜವಾಬ್ದಾರಿಯಿಂದ ಓಡಿಸಿ ಅನ್ನೋದು ನಮ್ಮ ಆಶಯ ಕೂಡ.